ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ. ಬರೀ ಒಂದು ಲೇಸು ಒಂದು ಸಿಂಪಲ್ಲಾಗಿರೋ ಬಾರ್ಡ್ರಿಂದ ಸೂಪರಾಗಿರೋಂಥ ಡಿಸೈನ್ ರೆಡಿ ಮಾಡ್ಬೋದು. ಈ ರೀತಿಯಾಗಿ ಒಂದು ಮೂವತ್ತು ರೂಪಾಯಿ ನಾವು ಖರ್ಚು ಮಾಡಿದ್ರೆ ಮುನ್ನೂರು ರೂಪಾಯಿವರೆಗೂ ಚಾರ್ಜ್ ಮಾಡ್ಬೋದು. ಅಷ್ಟು ಸಿಂಪಲ್ ಆ್ಯಂಡ್ ಈಸಿಯಾಗಿರುತ್ತೆ ಈ ಡಿಸೈನ್. ನೀವು ಕೂಡ ಈ ಡಿಸೈನ್ನ ಟ್ರೈ ಮಾಡಿ. ಗ್ರ್ಯಾಂಡಾಗಿ ಬೇಡ, ಪ್ಯಾಚ್ ವರ್ಕ್ ಬೇಡ ಅನ್ನೋರಿಗೆ ಬರೀ ಒಂದು ಬಾರ್ಡ್ರಿಂದನೇ ನಾವು ಈ ರೀತಿಯಾಗಿ ಡಿಸೈನ್ ಕೂಡ ಮಾಡ್ಬೋದು. ನಾನಿದು ಮೆಜರ್ಮೆಂಟು ಕತ್ತಿನಾಗಲ ಎರಡು ಇಂಚ್, ನೆಕ್ ವಿಡ್ತ್ ಎರಡು ಇಂಚು ತೊಗೊಂಡಿದ್ದೀನಿ. ಹಾಗೆಯೇ ಇದ್ರದ್ದು ಉದ್ದ ಬಂದು ಒಂಬತ್ತುವರೆ ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಅಗಲ ಎರಡು, ಉದ್ದ ಒಂಬತ್ತುವರೆ. ಇಷ್ಟಕ್ಕೆ ಒಂದು ಲೈನ್ ಹಾಕ್ಕೊಂಡು ನಾನು ಈಗೇನು ಡಿಸೈನ್ ಡ್ರಾ ಮಾಡ್ತಾಯಿದ್ದೀನಿ ಆ ರೀತಿಯಾಗಿ ಡಿಸೈನ್ನ ಡ್ರಾ ಮಾಡ್ಕೋಬೇಕು. ಒಂಬತ್ತುವರೆ ಹತ್ತು ಬೇಕಾದ್ರೂ ಇಡ್ಬೋದು. ಅಳತೆ ಪ್ರಕಾರ ನಾವು ನೆಕ್ಕನ್ನ ಡ್ರಾ ಮಾಡ್ಕೋಬೇಕು. ನಂತರ ಇದೇ ಏನು ಮಾರ್ಕ್ ಕಾಣ್ತಾ ಇದೆ ಅದೇ ರೀತಿಯಾಗಿ ಇನ್ನೊಂದು ಸೈಡ್ ಕೂಡ ನಾನು ಇದಕ್ಕೆ ಮಾರ್ಕ್ ಹಾಕ್ತಾಯಿದ್ದೀನಿ. ಈಗ ಮೇನ್ ಪೀಸ್ ಹಾಗೆಯೇ ಲೈನಿಂಗ್ ಪೀಸ್ ಏನು ಮಾರ್ಕ್ ಮಾಡಿದ್ದೀವೋ ಅದನ್ನು ಈ ರೀತಿಯಾಗಿ ಮಾರ್ಕ್ ಮಾಡಿರೋದ್ರ ಮೇಲೇ ಕರೆಕ್ಟಾಗಿ ಸ್ಟಿಚ್ ಹಾಕ್ಕೋಬೇಕು. ನೋಡಿ, ನಾನು ಮೊದಲಿಗೆ ನೆಕ್ ಕಟ್ ಮಾಡಿಲ್ಲ, ಹಾಗೆ ಮಾರ್ಕ್ ಅಷ್ಟೇ ಮಾಡಿದ್ದೀನಿ. ಮಾರ್ಕ್ ಮೇಲೇ ನಾನೀಗ ಸ್ಟಿಚ್ ಹಾಕ್ಕೊಂಡು ಬಟ್ಟೆ ಕಟ್ ಮಾಡಿ ಈಗ ಇದಕ್ಕೆ ಸುತ್ತು ನ್ಯಾಚ್ ಹಾಕ್ತಾಯಿದ್ದೀನಿ. ನಂತರ ಬೆನ್ಪಟ್ಟಿಗೂ ಒಂದು ಮುಕ್ಕಾಲು ಇಂಚ್ ಅಳತೆಗೆ ನಾವು ಎಷ್ಟು ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿರ್ತೀವೋ ಅನ್ನೋದು ನೋಡಿಕೊಂಡು ಬೆನ್ಪಟ್ಟಿಗೂ ಕೂಡ ನಾನು ಸ್ಟಿಚ್ ಹಾಕ್ತಾಯಿದ್ದೀನಿ ಸ್ಟ್ರೈಟಾಗಿ. ಇದನ್ನು ಈಗ ಟ್ರ ಟರ್ನ್ ಮಾಡಿಕೊಂಡು ಸುತ್ತು ಹೊಲಿಗೆ ಹಾಕ್ಕೋಬೇಕು. ಇದಕ್ಕೆ ನೆಕ್ ರೆಡಿ ಆಯಿತು. ಈಗ ಇದಕ್ಕೆ ಫುಲ್ಲು ಸುತ್ತರ್ಧ ಹೊಲಿಗೆ ಹಾಕ್ಕೋಬೇಕು. ನೋಡಿ, ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಇಷ್ಟು ಇದು ಏನು ಬಾಕ್ಸು ಸ್ಕ್ವೇರ್ ಟೈಪ್ ಬಂದಿದೆ, ಅದರಲ್ಲಿ ಈ ರೀತಿಯಾಗಿರೋ ಬಾರ್ಡರ್ನ ಇದಕ್ಕೆ ಕರೆಕ್ಟಾಗಿ ಆ ಸ್ಕ್ವೇರ್ ಏನಿದೆ ಅಷ್ಟಕ್ಕೆ ಬರೋ ಹಾಗೆ ಈ ರೀತಿ ಒಂದು ಸೈಡು ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳೋಣ. ಒಂದು ಸೈಡು ನಾವು ಸ್ಲೀವ್ ಅಟ್ಯಾಚ್ ಮಾಡಿರ್ತೀವಿ ಬಾರ್ಡರು, ಇನ್ನೊಂದು ಸೈಡು ಬಾರ್ಡರು ವೇಸ್ಟ್ ಆಗಿರುತ್ತೆ. ನಮಗೆ ಬೆನ್ನಿಗೆ ಫುಲ್ಲು ಬಾರ್ಡರ್ ಬೇಡ ಅನ್ನೋರಿಗೆ ಈ ರೀತಿಯಾಗಿ ಕಟ್ ಮಾಡಿಕೊಂಡು ಸೆಂಟ್ರ್ ಮಾತ್ರ ಡಿಸೈನ್ ಈ ರೀತಿ ಮಾಡಿದ್ರೆ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಹಾಗೆಯೇ ಖರ್ಚು ಕಡಿಮೆ, ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ ಇದು. ನಾವು ಇದಕ್ಕೆ ಖರ್ಚು ಮಾಡೋದು ಬರೀ ಮೂವತ್ತು ರೂಪಾಯಿ ಮಾತ್ರ, ಮುನ್ನೂರು ರೂಪಾಯಿ ಚಾರ್ಜ್ ಮಾಡ್ಬೋದು ಈ ಬ್ಲೌಸ್ಗೆ. ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ತಾಯಿದ್ದೀನಿ ನಾನು. ಕರೆಕ್ಟಾಗಿ ಆ ಸ್ಕ್ವೇರಿಗೆ ಬರೋ ಹಾಗೆ ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಇರೋ ಬಾರ್ಡರ್ನ ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ಈಗ ಇದಕ್ಕೆ ಲೇಸ್ ಅಟ್ಯಾಚ್ ಮಾಡ್ಕೋಬೇಕು. ಮೇಲ್ಗಡೆ ಏನು ರೌಂಡ್ ಶೇಪಲ್ಲಿ ತೆಗೆದಿದ್ದೀವಿ ಅಲ್ಲಿಂದ ಈ ರೀತಿಯಾಗಿ ಲೇಸ್ ಅಟ್ಯಾಚ್ ಮಾಡ್ಕೋಬೇಕು ಇದಕ್ಕೆ.
ಇನ್ನೊಂದು ಸೈಡ್ ಕೂಡ ಇದೇ ರೀತಿಯಾಗಿ ಒನ್ ಇಂಚ್ ಗ್ಯಾಪ್ ಬರೋ ಹಾಗೆ ಕರೆಕ್ಟಾಗಿ, ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಟೇಪಿಂದ ಒಂದು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ರೀತಿಯಾಗಿ ಎರಡು ಸೈಡ್ ಕೂಡ ಇದನ್ನು ಲೇ ಲೇಸ್ ಅಟ್ಯಾಚ್ ಮಾಡ್ಕೋಬೇಕು. ಆನಂತರ ಈ ರೀತಿ ರೌಂಡಾಗಿ ಬರೋ ಹಾಗೆ ಇನ್ನೊಂದು ಸ್ಟೆಪ್ ಲೇಸ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಬಿಗಿನರ್ಸ್ ಯಾವ ಡಿಸೈನು ಅಂತ ಇನ್ನೂ ಸ್ಟಾ ಪ್ಯಾಚ್ ವರ್ಕು ಈ ಥರದ್ದು ಸರಿಯಾಗಿ ಬರಲ್ಲ ಅನ್ನೋರು ಈ ಡಿಸೈನ್ನ ಈಸಿಯಾಗಿ ಟ್ರೈ ಮಾಡ್ಬೋದು ನೀವು. ತುಂಬಾ ಈಸಿಯಾಗಿ ಬರುತ್ತೆ ಇದು, ನೋಡೋಕ್ಕೆ ಕೂಡ ಗ್ರ್ಯಾಂಡಾಗಿರುತ್ತೆ. ಇದಕ್ಕೂ ಕೂಡ ಎರಡು ರೀತಿ ಎರಡು ಸ್ಟೆಪ್ಪಲ್ಲಿ ಲೇಸ್ ಹಚ್ಕೋಬೇಕು. ಈ ಸೈಡ್ ಏನಾಗಿದೆ ಅದೇ ಥರನೇ ಈ ಕಡೆ ಕೂಡ ನಾವು ಇದೇ ಲೇಸ್ ಅಟ್ಯಾಚ್ ಮಾಡಿದ್ರೆ ನೋಡಿ ಗ್ರ್ಯಾಂಡಾಗಿರೋಂಥ ಬ್ಲೌಸ್ ರೆಡಿ ಆಯಿತು. ಮೂವತ್ತು ರೂಪಾಯಿ ಚಾರ್ಜ್ ಮಾಡಿ ಮುನ್ನೂ ಮೂ ಸಾರಿ ಮೂವತ್ತು ರೂಪಾಯಿ ಖರ್ಚು ಮಾಡಿ ಮುನ್ನೂರು ರೂಪಾಯಿ ಚಾರ್ಜ್ ಮಾಡ್ಬೋದು. ಈ ಡಿಸೈನ್ ಇಷ್ಟ ಆಯಿತು ಅಂದ್ಕೊತೀನಿ. ಬಿಗಿನರ್ಸ್ ಎಲ್ಲರೂ ಟ್ರೈ ಮಾಡಿ. ಹಾಗೆಯೇ ಪ್ಲೀಸ್ ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಈ ವಿಡಿಯೋಗೆ ಲೈಕ್ ಮಾಡಿ, ಬಿಗಿನರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.